ಲೈವ್ ಕಾಣಿಸ್ತಾ ಇದೆಯಾ, ಕೇಳಿಸ್ತಾ ಇದೆಯಾ ಎಲ್ರಿಗೂ? ದಯವಿಟ್ಟು ಕನ್ಫರ್ಮ್ ಮಾಡಿ. ಇವತ್ತು ಚಂದ್ರಗ್ರಹಣ ಆಗ್ತಾ ಇದೆ. ತುಂಬ ಮುಖ್ಯವಾಗಿ ನಿನ್ನೆ ಮೊನ್ನೆಯಿಂದ ಒಂದು ವಿಡಿಯೋ ಹಾಕಿದಾಗ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ದಾರೆ. ಕೆಲವರು ಈ ಯಕ್ಷಿಣಿ, ಗಂಧರ್ವ, ಅಪ್ಸರ, ಈ ಕರ್ಣಪಿಶಾಚಿ ಇಂತಹ ಮಂತ್ರಗಳೆಲ್ಲ ನಮಗೆ ಯೂಟ್ಯೂಬಲ್ಲಿ ಸಿಕ್ಕಿದೆ, ಅದನ್ನು ಮಾಡ್ಬೋದಾ, ಅದು ಬೇಗ ಸಿದ್ಧಿ ಆಗುತ್ತೆ, ದೇವತೆಗಳು ಬೇಗ ಸಿದ್ಧಿ ಆಗಲ್ಲ ಅಂತ ಹೇಳ್ತಾರೆ ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಯಾವ ಮಂತ್ರವನ್ನು ನೀವು ಮಾಡಬಾರ್ದು, ಯಾವ ಮಂತ್ರವನ್ನು ನೀವು ಮಾಡಬಹುದು, ನಿಮಗೆ ಯಾವ ಮಂತ್ರದ ಉಪದೇಶ ಇದೆ ಎಂಬುದನ್ನು ನೀವು ಕಾಮೆಂಟ್ ಮಾಡಿ, ಅದನ್ನು ಕೂಡ ನಾನು ನೋಡ್ತೀನಿ, ಕೊನೆಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಲೈವ್ ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ದಯವಿಟ್ಟು ಯಾರಾದರೂ ಕನ್ಫರ್ಮ್ ಮಾಡಿ, ಆಮೇಲೆ ಲೈವ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಲೈವ್ನ ಸಾಧ್ಯ ಆದಷ್ಟು ಜನರಿಗೆ ಹಂಚಿಕೊಳ್ಳಿ. ಕಾರಣ ಇನ್ನು ಕೆಲವೇ ಗಂಟೆಗಳಲ್ಲಿ ಚಂದ್ರಗ್ರಹಣದ ಪರ್ವ ಶುರುವಾಗ್ತಾ ಇದೆ. ಕಾಣಿಸ್ತಾ ಇದೆಯಾ, ಕೇಳಿಸ್ತಾ ಇದೆಯಾ? ನಮಸ್ತೆ, ಎಲ್ಲಿಂದ ನೋಡ್ತಾ ಇದ್ದೀರಾ? ಚಂದ್ರಗ್ರಹಣದ್ದು ನಾನು ವಿಡಿಯೋ ಮಾಡಿ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ, ಸಂಪೂರ್ಣವಾಗಿ ನೋಡಿ ಆಚರಣೆ ಮಾಡಿ. ಈ ವರ್ಷದ ಚಂದ್ರಗ್ರಹಣ, ಈ ಸಮಯದ ಚಂದ್ರಗ್ರಹಣ ತುಂಬ ವಿಶೇಷ. ಕಾರಣ ಏನು ಗೊತ್ತಾ? ಚಂದ್ರಗ್ರಹಣವೇ ಒಂದು ಯೋಗ. ಒಂದು ಚಂದ್ರಗ್ರಹಣ ಅದು ಇಷ್ಟು ಪರಿಪೂರ್ಣವಾಗಿ ಒಂದು ಯಾಮ ಒಂದು ಚಂದ್ರಗ್ರಹಣ ಸಿಗತ್ತೆ ಅಂದರೆ ಅದು ತುಂಬ ಅಪರೂಪವಾದದ್ದು. ನಾವು ಪುಣ್ಯವಂತರು. ಎರಡನೇದು, ಚಂದ್ರಗ್ರಹಣ ಆದಮೇಲೆ ಇಮಿಡಿಯೇಟ್ ಆಗಿ ಪಿತೃಪಕ್ಷ ಶುರುವಾಗ್ತಾ ಇದೆ. ಪಿತೃಪಕ್ಷ ಆದಮೇಲೆ ನಮಗೆ ಪುನಃ ಸೂರ್ಯಗ್ರಹಣ ಸಿಗ್ತಾ ಇದೆ. ಅಂದರೆ ಈ ಮೂರು ಅದ್ಭುತವಾದ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ನಮಗೆ ಆ ಯೋಗ ಸಿಕ್ಕಿರೋದು, ನಾವು ಪುಣ್ಯವಂತರು. ನೋಡಿ, ಯಾವುದೇ ಒಂದು ಮಂತ್ರವನ್ನು ನೀವು ಜಪ ಮಾಡ್ತೀರಿ ಅಂತಾದರೆ ಅದಕ್ಕೆ ದೇವತೆ, ಋಷಿ, ಛಂದಸ್ಸು ಮತ್ತು ಆ ಮಂತ್ರಕ್ಕೆ ಒಂದು ಪರಂಪರೆ, ಮತ್ತು ಅಂಗನ್ಯಾಸ, ಕರನ್ಯಾಸ ಅಂತ ಕರೀತಾರೆ. ಕೆಲವು ಮಾತೃಕಾನ್ಯಾಸ ಅಂತೆಲ್ಲ ಮಾಡ್ತಾರೆ. ಮತ್ತು ಮಂತ್ರವನ್ನು ಮಾಡಲಿಕ್ಕೆ ಮುಂಚೆ ಆ ಭೂತೋಚ್ಚಾಟನೆ ಅಂತ ಮಾಡಬೇಕು, ಆಸನ ಶುದ್ಧಿ, ಹೀಗೆ ಹತ್ತು ಹಲವು ನಿಯಮಗಳು. ನಾನು ಹೇಳಿದ್ದು ತುಂಬ ಕಡಿಮೆ. ಕೆಲವು ಮಂತ್ರಗಳು ಈಗ ಉನ್ನತ ದೇವತಾ ಮಂತ್ರಗಳನ್ನು ಮಾಡಿದಾಗ ನಿಮಗೆ ಅಷ್ಟು ತೊಂದರೆ ಕೊಡೋದಿಲ್ಲ. ಈ ಯಾವ್ಯಾವುದೋ ಕಂಡ ಕಂಡ ಮಂತ್ರಗಳು ಇವೆಲ್ಲ ಹಂಗೆ ಹಾಕಬಾರ್ದು. ಈಗ ನಾವೆಲ್ಲ ನಾನು ಯಾವ ಮಂತ್ರವನ್ನು ಅನುಷ್ಠಾನ ಮಾಡ್ತೀನಿ ಅಂತ ಇದುವರೆಗೂ ಎಲ್ಲೂ ಕೂಡ ಓಪನ್ ಆಗಿ ನಾವು ಮಾತಾಡೋದಿಲ್ಲ. ಆ ಮಂತ್ರಗಳನ್ನು ಹಾಗೆ ವ್ಯವಸ್ಥೆಯನ್ನು ಮಾಡೋದಿಲ್ಲ. ಇವತ್ತು ನಾನು ನೋಡ್ತಾ ಇದ್ದೀನಿ ಕರ್ಣಪಿಶಾಚಿ ಮಂತ್ರ, ಯಕ್ಷಿಣಿ, ಗಂಧರ್ವ, ಆಮೇಲೆ ಅಪ್ಸರ ವಿದ್ಯೆಗಳು, ಇಂಥ ಮಂತ್ರಗಳನ್ನು ಯೂಟ್ಯೂಬಲ್ಲಿ ಆ ವ್ಯಕ್ತಿಯು ಅವ್ರ ಮುಖಾಲ ನೋಡಿದ್ರೆ ಅವರು ಸಾಧನೆ ಮಾಡಿದ್ದಾರೆ ಅದನ್ನ ಅಂತ ಅನ್ಸೋದಿಲ್ಲ. ಯಾವ್ಯಾವುದೋ ಬುಕ್ಕಲ್ಲಿ ತೆಗೆದು ನಿಮ್ಗೆ ಹಾಕ್ಬಿಡ್ತಾರೆ. ಅದರಲ್ಲೂ ದಶಮಹಾವಿದ್ಯೆಯಲ್ಲಿ ಪ್ರತ್ಯಂಗಿರ ದೇವಿ ಮಂತ್ರ, ಇಂತಹ ಹಾಂ, ಕೆಲವು ದೇವತೆಗಳ ಹೆಸರನ್ನು ನಾವು ಬಾಯಲ್ಲಿ ಹೇಳಬಾರ್ದು. ಅಂತಹ ಘೋರವಾದ ದೇವತಾ ಮಂತ್ರಗಳನ್ನೆಲ್ಲ ಇವತ್ತು ಗರ್ಭ ಈ ಗ್ರಹಣದ ಸಮಯದಲ್ಲಿ ಮಾಡಿ ಅಂತ ಹೇಳಿ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾರು ಅಂಥದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಅಟೆಂಪ್ಟ್ ಮಾಡಬೇಡಿ. ನಿಮಗೆ ಗೊತ್ತಿಲ್ಲದೆ ಇರೋ ಮಂತ್ರವನ್ನು ಮಾಡೋದು ಒಂದೇ, ಗೊತ್ತಿಲ್ಲದೆ ಇರೋ ಯಾವುದೋ ಒಂದು ಎ ಪಿ ಕೆ ಫೈಲ್ನ ನಿಮ್ಮ ಮೊಬೈಲ್ಗೆ ಹಾಕೋದು ಒಂದೇ. ಒಂದೇ ಕ್ಷಣದಲ್ಲಿ ನಿಮ್ಮ ಮೊಬೈಲೆಲ್ಲ ಹ್ಯಾಕ್ ಆಗಿ ಬಿಡ್ತದೆ. ನಿಮ್ಮ ಮೊಬೈಲಿರೋ ವಿಡಿಯೋ, ಫೋಟೋಸು, ದುಡ್ಡು ಎಲ್ಲ ಅವರ ಅಕೌಂಟಿಗೆ ಹೋಗಿಬಿಡ್ತದೆ. ಹಾಗೆಯೇ ಕೆಲವು ಮಂತ್ರಗಳನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ಮುಂಚೆ ನಮಗೆ ಅದರ ಬಗ್ಗೆ ಪರಿಜ್ಞಾನ ಇರಬೇಕು ಒಂದು. ಹಾಗಾದರೆ ಏನು ಮಾಡೋದು, ಯಾವ ಮಂತ್ರವನ್ನು ಮಾಡಬೇಕು ಅಂದರೆ, ಒಂದು, ನಿಮ್ಮ ಗುರುಗಳು ನಿಮ್ಮ ಸಂಪ್ರದಾಯದಲ್ಲಿ ಯಾವ ಮಂತ್ರವನ್ನು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ ಅದಕ್ಕಿಂತ ಪವರ್ಫುಲ್ ಆದ ಮಂತ್ರ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. That is the best ಮಂತ್ರ ನೀವು ಮಾಡುವಂಥದ್ದು. ಎರಡನೇದು, ಉದಾಹರಣೆಗೆ ಕೆಲವೊಮ್ಮೆ ನಮಗೆ ಅದು ತುಂಬ ಪುಣ್ಯ ಬೇಕು. ಲಿವಿಂಗ್ ಗುರೂಸ್ ಅಂತ ಕರಿತೀವಿ. ತಾಯಿಯ ಮಮತೆಯನ್ನು ಹೊಂದಿರುವ ಗುರು ಸಿಗಲಿಕ್ಕೆ ಭಾರಿ ಪುಣ್ಯ ಮಾಡಿರಬೇಕು. ಅಂತಹ ಗುರುಗಳು ನಿಮ್ಮ ಬದುಕಿನಲ್ಲಿ ಸಿಕ್ಕಿ ಅವರು ದೀಕ್ಷಾದಿಗಳನ್ನು ನಿಮಗೆ ಕೊಟ್ಟು ಯಾವುದಾದರೂ ಮಂತ್ರೋಪದೇಶ ಮಾಡಿದರೆ ಆ ಮಂತ್ರ ತುಂಬ ಶ್ರೇಷ್ಠವಾದದ್ದು. ಅದು ಬೇಗ ಸಿದ್ಧಿಯನ್ನು ಈ ಸಮಯದಲ್ಲಿ ಕೊಡುತ್ತೆ. ಇಲ್ಲ ಅಂದರೆ ಮಂತ್ರಕ್ಕೂ ನಾಮಜಪಕ್ಕೂ ತುಂಬ ವ್ಯತ್ಯಾಸ ಇದೆ. ಮಂತ್ರದಲ್ಲಿ ವೈದಿಕ ಮಂತ್ರ, ಆಗಮದ ಮಂತ್ರ, ಆ ಹೀಗೆ ಪೌರಾಣಿಕವಾದ ಮಂತ್ರಗಳು, ಸ್ತೋತ್ರಗಳು, ಸ್ತುತಿಗಳು, ಪುನಶ್ಚರಣೆ ಮಾಡುವ ಕ್ರಮ, ಹೀಗೆ ತುಂಬ ಇವೆ. ಇವುಗಳ ಗೋಜಲಿಗೆ ಹೋಗಬೇಡಿ. ನಾನು ಹೇಳ್ತೀನಿ ಕೇಳಿ, ಯಾರು ಇಂತಹ ಗೋಜಲಿಗೆ ಹೋಗಬೇಡಿ. ಏನೋ ಮಾಡ್ತೀವಿ ಅಂತ ಹೋಗಿ ಯಾವುದಾದರೂ ದುಷ್ಟಶಕ್ತಿಗಳ ಸಾಧನೆಯನ್ನು ಅರ್ಧಂಬರ್ಧ ಮಾಡಿಬಿಟ್ರೆ ಬದುಕು ಹರಿದು ಹಂಚಿ ಹೋಗಿಬಿಡ್ತದೆ. ಯಾವತ್ತೂ ಗೊತ್ತಿಲ್ಲದಿರೋ ಮಂತ್ರಗಳು, ಗೊತ್ತಿಲ್ಲದಿರೋ ವಿಷಯಕ್ಕೆ ತಲೆ ಹಾಕಬೇಡಿ. ಆದರೆ ರಾಮ್ ಇದು ನಾಮಜಪಗಳನ್ನು ಮಾಡಿ. ನಿಮಗೆ ಇಷ್ಟ ದೇವತೆಗಳು ಗಣಪತಿ ಇರ್ಬೋದು, ದುರ್ಗಾ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು. ನಿಮ್ಮ ಮನೆ ದೇವರ ಉಪಾಸನೆ ತುಂಬ ಒಳ್ಳೆಯದು. ನಿಮ್ಮ ಗ್ರಾಮ ದೇವತೆಯ ಉಪಾಸನೆ ಏನು ತೊಂದರೆ ಇಲ್ಲ. ಅದು ಬಿಟ್ಟರೆ ರಾಮ, ಕೃಷ್ಣ, ಶಿವ, ದುರ್ಗೆ, ಹೀಗೆ ಈ ಉನ್ನತ ಉಚ್ಚಕೋಟಿ ದೇವತೆಗಳೇನಿದ್ದಾರೆ ಅವರ ಯಾವುದಾದರೂ ಒಂದು ಹೆಸರನ್ನು ತಗೊಳ್ಳಿ ಸಾಕು. ನೀವು ಗ್ರಹಣದ ಸಮಯ ಎಷ್ಟು ಅಮೂಲ್ಯವಾದದ್ದು ಅಂದರೆ, ನೀವು ಕೋಟಿ ಜನ್ಮ, ಸಾವಿರಾರು ಜನ್ಮ ನೀವು ಯಾವ ಜಪವನ್ನು ಮಾಡಿದಾಗ ನಿಮಗೆ ಸಿದ್ಧಿಯನ್ನು ಕೊಡ್ತದಲ್ಲ, ಅದನ್ನು ಈ ಗ್ರಹಣದ ಸಮಯದಲ್ಲಿ ಏಕಾಗ್ರವಾಗಿ ಮಾಡಿದಾಗ ಕೊಡುತ್ತಂತೆ. ಹಾಗೆಯೇ ಎಷ್ಟೆಷ್ಟೋ ದುಡ್ಡನ್ನು ನೀವು ದಾನ ಮಾಡಿದಾಗ ಪುಣ್ಯ ಅಂತ ಕರೀತಾರಲ್ಲ, ಈ ಗ್ರಹಣದ ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಟ್ಟ ಏನು ದಾನ ಇದೆ ಅದಕ್ಕೆ ಅಪರಿಮಿತವಾದ ಪುಣ್ಯವನ್ನು ಶಾಸ್ತ್ರ ಹೇಳುತ್ತೆ. ನೀವು ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ, ಯಾವ ಗೋತ್ರ, ಇದು ಯಾವುದೂ ಮ್ಯಾಟ್ರ್ ಆಗೋದಿಲ್ಲ. ಒಳ್ಳೆಯ ಮನಸ್ಸಿನಿಂದ, ಶುದ್ಧವಾದ ಮನಸ್ಸಿನಿಂದ ಸಾಲ ಮಾಡಬಾರ್ದು. ಸಾಲ ಮಾಡೋದಕ್ಕಿಂತ ಒಂದು ದೊಡ್ಡ ಪಾಪ ಇಲ್ಲ. ಸಾಲ ಮಾಡಿ ದಾನ ಮಾಡಬಾರ್ದು, ಸಾಲ ಮಾಡಿ ಪೂಜೆ ಮಾಡಬಾರ್ದು. ಆದ್ದರಿಂದ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆಯಲ್ಲ, ವಂಚನೆ ಇಲ್ಲದೆ ಅದನ್ನು ಸತ್ಪಾತ್ರರಿಗೆ ದಾನ, ವಿಶೇಷವಾಗಿ ಜ್ಞಾನ ಸೇವೆಗೆ, ಗೋ ಸೇವೆಗೆ, ಹಸಿದವರಿಗೆ, ಈ ಮೂರು ವಿಷಯದಲ್ಲಿ ನೀವು ದಾನ ಮಾಡ್ತೀರಿ ಅಂತಾದರೆ ಆ ದಾನಕ್ಕೆ ಅಪರಿಮಿತವಾದ ಪುಣ್ಯ ಇದೆ. ಯಾವ ಥರ ಅಂದರೆ, ನಾವು ಮಾಡಿದ ಕರ್ಮವನ್ನು ನಾವು ಅನುಭವಿಸಲೇಬೇಕು. ಉದಾಹರಣೆಗೆ, ನಾನು ಭಿಕ್ಷುಕನಾಗಿ ಒಂದು ಜನ್ಮದಲ್ಲಿರಬೇಕು ಅಂತಿರ್ತದೆ. ನಾನು ಏನೂ ತಪ್ಪೇ ಮಾಡದೆ ಇಡೀ ಜಗತ್ತಿನ ಮುಂಚೆ ಮುಂದ್ಗಡೆ ನಾವು ಅಪಮಾನವನ್ನು ಅನುಭವಿಸಬೇಕು ಅಂತ ಕರ್ಮ ಇರ್ತದೆ ಅಂದ್ಕೊಳ್ಳಿ. ನಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡು ಒದ್ದಾಡುವ ನೋವಿದೆ ಅಂತ ಅಂದ್ಕೊಳ್ಳಿ. ಇವೆಲ್ಲ ಏನಾಗತ್ತೆ ಅಂದರೆ, ನಾಲ್ಕು ಗೋಡೆಯ ಮಧ್ಯೆ ಆಗಿ ನಾಲ್ಕು ಜನಕ್ಕೆ ತಿಳಿದು ಹೋಗಿ ಬಿಡ್ತದಂತೆ. ಹಾವು ಕಚ್ಚಿ ಸಾಯಬೇಕು ಅಂತ ಕರ್ಮ ಇತ್ತು ಅಂದರೆ ಇರುವೆ ಕಚ್ಚಿ ದೂರ ಆಗ್ತದೆ. ಇದು ಗುರುಕೃಪೆಗೆ ಇದೆ, ಭಗವಂತನ ಸೇವೆಗಿದೆ. ವಿಶೇಷವಾಗಿ ಈ ಕ್ಷೇತ್ರ ದಾನ ಇವುಗಳೆಲ್ಲ ತುಂಬ ಮಹತ್ವ. ಗೋಸೇವೆ, ಜ್ಞಾನಿಗಳಿಗೆ, ಆ ಸಾಧಕರು, ಅದು ಯಾವುದೇ ಜಾತಿ ಇರಲಿ, ಯಾವುದೇ ಕುಲ ಗೋತ್ರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಒಂದು ಜಾತಿಯ ಬಗ್ಗೆ ಮಾತಾಡ್ತಾ ಇಲ್ಲ. ಯಾವುದೇ ಸಾಧಕರು, ಜ್ಞಾನಿಗಳು ಕಂಡ್ರೆ ಅವರ ಸೇವೆಯನ್ನು ಮಾಡಿ ಮತ್ತು ಅವರ ಕಾರ್ಯಗಳಿಗೆ ಯಥಾಶಕ್ತಿ ದಾನಾದಿಗಳನ್ನು ಮಾಡಿ, ಗೋಸೇವೆಯನ್ನು ಮಾಡಿ. ತುಂಬ ಕಷ್ಟದಲ್ಲಿ ಇದ್ದಾರೆ ಸಾತ್ವಿಕರು ಅಂತಾದರೆ ಅವರ ಬದುಕಿಗೆ ಅನ್ನದಾನಾದಿಗಳನ್ನು ಮಾಡಿ. ಇದು ತುಂಬ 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 ಪುಣ್ಯವನ್ನು ಕೊಡುತ್ತೆ. ಇವತ್ತು ರಾತ್ರಿ ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿ ಇಟ್ಟು ನಾಳೆ ಬೆಳಗ್ಗೆ ದಾನ ಮಾಡಿ. ಇಲ್ಲ ಇವತ್ತು ರಾತ್ರಿ ಆ ಗ್ರಹಣದ ಮಧ್ಯಕಾಲ ಇದೆಯಲ್ಲ, ಅದಕ್ಕೆ ತುಂಬ ಫಲ ಇದೆ. ಆ ಸಮಯದಲ್ಲಿ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ ಕೂಡ ದಾನವಾಗಿ ಮಾಡ್ಬೋದು. ವಿಶೇಷವಾಗಿ ಅಕ್ಕಿ ಚಂದ್ರನಿಗೆ ಸಂಬಂಧಪಟ್ಟದ್ದು. ಆದ್ದರಿಂದ ಆ ಅಕ್ಕಿಯ ದಾನವನ್ನು, ಅನ್ನದ ದಾನವನ್ನು ಬೆಳಗ್ಗೆ ಹೋಗಿ ದೇವಸ್ಥಾನದಲ್ಲಿ ಅಥವಾ ಒಳ್ಳೆ ಸಾಧಕರಿದ್ದರೆ ಅವರಿಗೆ ದಾನವನ್ನು ಮಾಡಿ. ಆಮೇಲೆ ವಿಶೇಷವಾಗಿ ತಾಯಿ ತಾಯಿ ತಾ ಯಾರು ತಾಯಿಯ ಮನಸ್ಸಿಗೆ ಆನಂದವನ್ನು ಕೊಡ್ತಾರೆ, ತಾಯಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಳ್ತಾರೆ, ಅವರಿಗೆ ಚಂದ್ರನ ಕೃಪೆ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿಯಾಗಿ ಯಾರಿಗೆ ಜಾತಕದಲ್ಲಿ ಚಂದ್ರನ ಕೃಪೆ ಚೆನ್ನಾಗಿರ್ತದೆ ಅವರಿಗೆ ಮಾತ್ರ ತಾಯಿಯ ಪ್ರೀತಿ ಮತ್ತು ಶಾಂತವಾದ ಮನಸ್ಸು, ನೆಮ್ಮದಿಯಾದ ಬದುಕು ಸಿಗಲಿಕ್ಕೆ ಸಾಧ್ಯ. ಯಾರ ಬದುಕಿಗೆ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್, ಇನ್ಸೋಮೇನಿಯಾ, ನಿದ್ರಾಹೀನತೆ, ಮನಸ್ಸಿಗೆ ಬೇಜಾರು ಅಂತೆಲ್ಲ ಒದ್ದಾಡ್ತಿದ್ದೀರಲ್ಲ, ಅವರೆಲ್ಲ ಇವತ್ತು ಉಪಯೋಗಿಸ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಹಾಗಾದರೆ ಯಾವ ಮಂತ್ರ ಮಾಡಬೇಕು ಅಂದರೆ, ನಾನೊಂದು ಕೆಲಸ ಮಾಡ್ತೀನಿ.
ಈ ಲೈವ್ ಆದಮೇಲೆ ಡಿಸ್ಕ್ರಿಪ್ಷನಲ್ಲಿ ಜೀವನ ಯೋಗದ ಒಂದು ಮಂತ್ರ ಮೆಡಿಟೇಷನ್ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅಥವಾ ಕಾಮೆಂಟ್ ಸೆಕ್ಷನಲ್ಲಿ ಅದನ್ನು ಪಿನ್ ಮಾಡಿರ್ತೀನಿ. ಮರೆಯದೆ ಪ್ರತಿಯೊಬ್ಬರು ಅಲ್ಲಿ ಹೋಗಿ. ಅಲ್ಲಿ ನಾನು ಮೂರು ಮಂತ್ರವನ್ನು ನಿಮಗೆ ಇವತ್ತು ಸಲಹೆ ಕೊಡ್ತೀನಿ. ಸೇಫ್, ಏನೂ ಪ್ರಾಬ್ಲಮ್ ಇಲ್ಲ, ಬೇಗ ಫಲವನ್ನು ಕೊಡುತ್ತೆ. ಒಂದು ರಾಮ ಮಂತ್ರ ತುಂಬ ಚೆನ್ನಾಗಿದೆ, ಆನಂದವನ್ನು ಕೊಡುತ್ತೆ, ಬದುಕಲ್ಲಿ ದುಃಖವನ್ನು ದೂರ ಮಾಡುತ್ತೆ. ಆ ಮಹಾ ಎರಡು ಮಹಾಮಂತ್ರ ಫಲ ಒಂದೇ ರಾಮ ಮಂತ್ರದಲ್ಲಿ ಸಿಗುತ್ತೆ. ರಾಮ ಮಂತ್ರ ಹತ್ತು ಮಂತ್ರ ಮಾಡಬೇಡಿ, ಹತ್ತು ಮಂತ್ರ ಮಾಡಬೇಡಿ, ಒಂದೇ ಮಂತ್ರವನ್ನು ಮೂರು ಗಂಟೆ ಮಾಡಿ. ಹತ್ತು ಕಡೆ ನೀವು ಗುಂಡಿ ಅಗಿದ್ರೆ ಎಲ್ಲೂ ನೀರು ಸಿಗಲ್ಲ, ಒಂದೇ ಕಡೆ ಗುಂಡಿ ಅಗಿಬೇಕು, ಆಗ ನೀರು ಸಿಗ್ತದೆ. ಹಾಗೆ ಈ ಅಮೂಲ್ಯವಾದ ಸಮಯವನ್ನು ಕೇವಲ ಯಾವುದಾದರೂ ಒಂದು ರಾಮ ಮಂತ್ರ, ಕೃಷ್ಣ ಮಂತ್ರ ಅಥವಾ ನಿಮಗೆ ನಿಮ್ಮ ಗುರುಗಳು ಕೊಟ್ಟ ದೀಕ್ಷಾ ಮಂತ್ರವನ್ನು ಇಟ್ಕೊಂಡು ಮಾಡಿ. ತುಂಬ ರೋಗ ಇದೆ, ರೋಗ ಬಾಧೆ ಇದೆ ಅಂತಾದರೆ ಒಂದು ನಾಮತ್ರಯ ಮಂತ್ರ ಅಂತ ಒಂದು ಅಪ್ಲೋಡ್ ಮಾಡಿದ್ದೀನಿ. ಆದರೆ ಆ ನಾಮತ್ರಯ ಮಂತ್ರ ಎರಡಿದೆ, ಒಂದು ವಿತ್ ಪ್ರಣವ ಓಂಕಾರ ಇದೆ, ಅದನ್ನು ಮಾಡಬೇಡಿ. ವಿತೌಟ್ ಓಂಕಾರ ಜಪ ವರ್ಷನ್ ಅಂತ ಮೇ ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ, ಅಲ್ಲಿ ಜಪ ವರ್ಷನ್ ಅಂತ ಹಾಕಿದ್ದೀನಿ ಆ ಪ್ಲೇಲಿಸ್ಟಲ್ಲಿ. ಆ ಜಪ ಈಗಲೇ ಹೋಗಬೇಡಿ, ಲೈವ್ ನೋಡ್ಕೊಂಡು ಹೋಗಿ. ಜಪ ವರ್ಷನನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಮೆಡಿಟೇಷನ್ ಅಂತಿದೆ, ಅದನ್ನು ಪ್ರತಿದಿನ ಹಾಕಿ ಕೇಳಬಹುದು. ಜಪ ಮಾಡಲಿಕ್ಕೆ ಜಪ ವರ್ಷನ್ ಅಂತ ಇದೆ ವಿತೌಟ್ ಓಂಕಾರ. ಒಂದು ಅನಾರೋಗ್ಯ ತುಂಬ ಇದೆ ಅಂತಾದರೆ, ಅದೇ ರೀತಿಯಾಗಿ ನಿಮಗೆ ನೆಮ್ಮದಿ ಬೇಕು, ಆಧ್ಯಾತ್ಮಿಕ ಏಳಿಗೆ ಬೇಕು, ಕರ್ಮ ಕಳ್ಕೋಬೇಕು, ರಕ್ಷಣೆ ಬೇಕು ಅಂತಾದರೆ ರಾಮ ಮಂತ್ರ ಅಪ್ಲೋಡ್ ಮಾಡಿದ್ದೀನಿ, ಅದು ಸಿಗತ್ತೆ. ಅದೇ ರೀತಿಯಾಗಿ ನಿಮಗೆ ಶತ್ರು ಬಾಧೆ ಇದೆ, ಶತ್ರು ಭಯ ಇದೆ, ಈ ಥರ ಎಲ್ಲ ಇತ್ತು ಅಂತಾದರೆ ಕೋದಂಡ ರಾಮ ಮಂತ್ರ ಅಂತ ಒಂದನ್ನು ಹಾಕಿದ್ದೀನಿ, ಅದನ್ನು ಸ್ವೀಕಾರ ಮಾಡಿ. ಇದು ಮೂರು ಮುಖ್ಯವಾದ ಮಂತ್ರಗಳನ್ನು ಅಲ್ಲಿ ಹಾಕಿದ್ದೀನಿ, ಬೇರೆ ಏನಿದೆ ಅಂತ ಹೋಗಿ ನೋಡಿ. ಬಟ್ ಇದು ಮೂರನ್ನು ಇವತ್ತು ಮಾಡಲಿಕ್ಕೆ ಶುರು ಮಾಡಿ. ಇದನ್ನು ಬಿಟ್ಟು ನಿಮಗೆ ಹನುಮಾನ್ ಚಾಲೀಸ ಗೊತ್ತಿದೆ, ವಿಷ್ಣು ಸಹಸ್ರನಾಮ ಗೊತ್ತಿದೆ, ಅಥವಾ ನಿಮ್ಮ ನಿಮ್ಮ ಮನೆ ದೇವರ ಮಂತ್ರಗಳು ನಿಮಗೆ ಗೊತ್ತಿದೆ, ಇವುಗಳನ್ನೆಲ್ಲ ಮಾಡ್ಬೋದು. ಆದರೆ ಹತ್ತು ಮಂತ್ರ ಮಾಡಿ ಸಮಯವನ್ನು ವ್ಯರ್ಥ ಮಾಡಬೇಡಿ, ಯಾಕೆಂದರೆ ಯಾವುದು ಕೂಡ ನಿಮಗೆ ಸಿದ್ಧಿ ಆಗೋದಿಲ್ಲ. ಒಂದೇ ಒಂದು, ಯಾವುದೇ ಒಂದೇ ಒಂದು ಅದನ್ನೇ ಇಟ್ಕೊಳ್ಳಿ. ಈಗ ರಾಮ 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 ಅಂದರೆ ಕೈಯಲ್ಲಿ ಜಪಾನು ಇಟ್ಕೋಬೇಡಿ, ಕೌಂಟು ಮಾಡಬೇಡಿ. ಮೂರು ಗಂಟೆ ಆ ಗ್ರಹಣ ಮುಗಿಯುವ ಸಮಯವನ್ನು ಅಲ್ಟ್ರಾಮಿಟ್ ದೂರ ಇಟ್ಬಿಡಿ. ಅಲ್ಲಿ ತನಕ ಕಣ್ಣು ಮುಚ್ಚಿ ನಿರಂತರ ಮಾಡ್ತಾ ಇರಿ. ಆ ಜಪ ಮಾಡಲಿಕ್ಕೆ ಮುಂಚೆ ಕೆಳಗಡೆ ಒಂದು ದರ್ಬೆ ಚಾಪೆ ಅಂತ ತುಂಬ ಜನ ಇದು ವುಡನ್ ಆಸನ ಮನೆ ಹಾಕೊಳ್ತಾರೆ, ಅದು ದಾರಿದ್ರ್ಯವನ್ನು ಕೊಡುತ್ತೆ ಅಂತ ಸಾಧಕರು ಹೇಳ್ತಾರೆ, ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಮನೆ ಹಾಕೊಂಡ್ರು ಕೂಡ ಅದರ ಮೇಲೆ ಒಂದ ಯಾವುದಾದ್ರೂ ಬಟ್ಟೆಯನ್ನು ಹಾಕೋಬೇಕು, ಇಲ್ಲ ದರ್ಬೆ ಚಾಪೆಯೇ ಶ್ರೇಷ್ಠ. ಅದು ದುಡ್ಡು ಕಡಿಮೆ ಅಂತ ತುಂಬ ಜನರಿಗೆ. ನೀವು ದರ್ಬೆ ಚಾಪೆಗೆ ಸಮಾನವಾದದ್ದು ವಜ್ರ ವೈಡೂರ್ಯದ ಆಸನಗಳು ಅಲ್ಲ, ಸಿಂಹಾಸನಕ್ಕಿಂತ ಶ್ರೇಷ್ಠ ದರ್ಬೆ ಚಾಪೆ. ಅದು ಸಮಸ್ಯೆ ಏನೋ ದುಡ್ಡು ಕಡಿಮೆ. <laughs> ನಮ್ಮ ಜನರಿಗೆ ಅದ್ರ ಬಗ್ಗೆ ಮಹತ್ವ, ದುಡ್ಡು ಕೊಟ್ರೇನೆ ಅಂತ ಏನೂ ಇಲ್ಲ. ಮನೆಯಲ್ಲಿ ದರ್ಬೆ ಇಟ್ಕೊಳ್ಳಿ. ದರ್ಬೆ ಅತ್ಯಂತ ಶಕ್ತಿಯುತವಾದ ಒಂದು ಆ ಪ್ರಯೋಗಗಳನ್ನ ಬಳಸ್ತೀವಿ ನಾವು. ದರ್ಬೆ ಚಾಪೆ ಹಾಕಿಕೊಳ್ಳಿ, ಒಂದು ಶುದ್ಧವಾದ ವಸ್ತ್ರವನ್ನು ಉಟ್ಟುಕೊಂಡು ಗರ್ ಈ ಗ್ರಹಣ ಮುಗಿಯೋ ತನಕ ನಿರಂತರವಾಗಿ ಜಪ ಮಾಡಿ. ದಯವಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲದೆ ಇರುವ ಬೀಜ ಮಂತ್ರಗಳನ್ನು ಈ ಯಕ್ಷಿಣಿ, ಗಂಧರ್ವ, ಅಪ್ಸರ, ಆ ದಶಮಹಾವಿದ್ಯೆಗಳ್ರಿ ಎಂತೆಂಥ ಸಾಧಕರು ಕೂಡ ಬಾಯಲ್ಲಿ ಹೇಳಲಿಕ್ಕೆ ಭಯ ಪಡ್ತಾರೆ. ಅಂಥ ಮಂತ್ರಗಳನ್ನೆಲ್ಲ ನೀವು ಯೂಟ್ಯೂಬಲ್ಲಿ ಹಾಕಿ ಪ್ರಿಂಟ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಅದೆಲ್ಲ ಮಾಡಬೇಡಿ, ಯಾರಿಗೂ ಒಳ್ಳೇದಲ್ಲ. ಯಾರೋ ಕೇಳ್ತಾ ಇದ್ದಾರೆ ಆರೋಗ್ಯಕ್ಕೆ ಹಾಕ್ತೀನಿ ನಾಮತ್ರಯ ಮಂತ್ರ, ಅಸ್ತ್ರ ಮಂತ್ರ ಅಂತ ಅದನ್ನು ಹಾಕ್ತೀನಿ, ಅದನ್ನು ಮಾಡಿ. ಯಾವ ಮುದ್ರೆಯಲ್ಲಿ ಜಪ ಮಾಡಬೇಕು, ಯಾವ ಮುದ್ರೆ ಜಪನೂ ಬೇಕಾಗಿಲ್ಲ. ಕೈಯನ್ನು ಹೀಗೆ ಇಟ್ಕೊಳ್ಳಿ, ಅಂಜಲಿ ಮುದ್ರೆ ಇಟ್ಕೊಳ್ಳಿ. ಹಾಗಾದರೆ ಕೈಯನ್ನು ಹಿಂಗೆ ಬೇಕಾದ್ರೆ ಇಟ್ಕೊಳ್ಳಿ ಮ್ಯಾಕ್ಸಿಮಮ್. ಇದಕ್ಕಿಂತ ಬೇರೆ ಯಾವ ಮುದ್ರೆ ಏನಿಲ್ಲ. ಅದು ಕೂಡ ಒಂದು ಇನ್ಸ್ಟಾಗ್ರಾಮಲ್ಲಿ ಈ ಮುದ್ರೆ ಡಯಾಬಿಟಿಸ್ ಕಡಿಮೆ ಆಗುತ್ತೆ, ಈ ಮುದ್ರೆ ಹೈಪರ್ ಟೆನ್ಷನ್ ಕಡಿಮೆ ಆಗುತ್ತೆ, ಈ ಮುದ್ರೆ ಮಾಡಿದ್ರೆ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ, ಹೀಗೆ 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 ಮಾಡಿ ಹೀಗೆ ಮಾಡಿ ರೋಗವಾಸಿ ಆಗೋದು ಅಂತಂದರೆ ಯಾಕೆ ಆಯುರ್ವೇದ ಗ್ರಂಥಗಳು ಚರಕ, ಸುಶ್ರುತ, ವಾಗ್ಭಟ, ಅಗಸ್ತ್ಯರು ಸಿದ್ಧ ಮೆಡಿಸನನ್ನು ಯಾಕ್ರಿ ಈಗ ಅಂತ ಬರಿಬೇಕಿತ್ತು? ಏನು ದಡ್ರಿ ಏನ್ರಿ ಅವರೆಲ್ಲ? ಎಲ್ಲ ಹಿಂಗೆ ಕೂತ್ಕೊಂಡು ಎಲ್ಲ ಹಿಂಗೆ ಕೂತು ರೋಗವಾಸಿ ಆಗ್ಬಿಡ್ಬೇಕು. ಹಿಂಗೆ ಕೂತ್ಕೊಂಡು ವೈಟ್ ಲಾಸ್ ಮುದ್ರೆ ಮಾಡ್ಕೊಂಡು ಈ ಕೈಲಿ ಚಿಪ್ಸ್ ತಿಂತಾ ಇರೋದು, ವೈಟ್ ಲಾಸ್ ಆಗಲ್ಲ, ತಲೆಯಲ್ಲಿ ಬುದ್ಧಿ ಲಾಸ್ ಆಗಿದೆ ನಿಮ್ಗೆಲ್ಲ. ಇವು ಇವೆಲ್ಲ ಮಾಡಿದ್ರೆ ಅನಾಹುತ, ಇವೆಲ್ಲ ಮಾಡಬೇಡಿ. ನಿಮಗೆ ಹುಷಾರಿಲ್ಲ ಅಂದರೆ ಒಳ್ಳೆ ಡಾಕ್ಟರ್ ಹತ್ರ ಹೋಗಿ, ಆಯುರ್ವೇದ ಡಾಕ್ಟರ್ ಹತ್ರ ಭೇಟಿ ಮಾಡಿ, ಒಳ್ಳೆ ಯೋಗ ಗುರುಗಳನ್ನು ಭೇಟಿ ಮಾಡಿ. ಇದನ್ನು ಬಿಟ್ಟು ಇಂಥದ್ದೆಲ್ಲ ಮಾಡ್ತಾ ಕೂತ್ರೆ ನಿಮ್ಮನ್ನು ಯಾರು ಕಾಪಾಡ್ಬೇಕು ಹೇಳಿ? ಎಲ್ಲ ಮುಗಿಸ್ಕೊಂಡು ಕೊನೆಗೆ ಬರ್ತೀರಿ. ಇವೆಲ್ಲ ಮಾಡಬೇಡಿ. ಅವೆಲ್ಲ ಪುರ್ಸೊತ್ತಿಗೆ ಮಾಡ್ತಾರೆ ಅವರು, ಲೈಕ್ಸು, ವ್ಯೂವು, ಶೇರು ಅವ್ರಿಗೆ ಸಿಕ್ಬಿಡುತ್ತೆ. ನೀವಷ್ಟೇ ಭೂಮಿಯಿಂದ ಹಾಸ್ಪಿಟ್ಲಿಗೆ ಶೇರ್ ಆಗ್ತೀರಷ್ಟೇ, ಪಾರ್ಸಲ್ ಆಗ್ತೀರಿ. ಇವೆಲ್ಲ ಮಾಡಬೇಡಿ. ನಾನು ಬೇಜಾರು ಮಾಡಬೇಡಿ, ಬೈತೀನಿ ಅಂತೇಳಿ ಇವೆಲ್ಲ ಮಾಡಬೇಡಿ. ಏ ನಾನು ನೋಡಿದ್ದೀನಿ, ಅದು ಇದು ಮುದ್ರೆ ಎಲ್ಲ ಮಾಡೋಕೆ ಹೋಗ್ಬೇಡಿ, ಗೊತ್ತಿದ್ದದೆಲ್ಲ ಮಾಡಬೇಡಿ. ಯಾರು ಸರಿ ಸರಿಯಾಗಿ ಇದ್ದವ್ರ ಹತ್ರ ಕಲ್ತ್ಕೊಳ್ಳಿ. ಹ್ಞೂ ಅದೇ ಈ ಓಂಕಾರ ಹಾಕಿ ಪ್ರಣವ ಹಾಕಿ ಮಂತ್ರ ಹೇಳ್ತೀರಿ, ಮಹಾಮಂತ್ರಗಳನ್ನು ನೀವೇನೇ ಕೇಳಿದ್ರು ನಾನು ಇಷ್ಟೇ ಉತ್ತರ ಹೇಳೋದು. ನೀವು ನನ್ನ ಬ್ಲಾಕ್ ಮಾಡಿದ್ರು ಅನ್ಫಾಲೋ ಮಾಡಿದ್ರು ಬೇಜಾರಿಲ್ಲ. ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಯಾವುದೇ ಮಹಾಮಂತ್ರವನ್ನು ಉಪದೇಶ ಇಲ್ಲದೆ ಮಾಡಿದರೆ ಅದು ಫಲವನ್ನು ಕೊಡೋದಿಲ್ಲ.
ಉಪದೇಶ ಬೇಕೇ ಬೇಕು. ತಪ್ಪಾಗಿ ಮಾಡಿದ್ರೆ ತೊಂದರೆಯೂ ಆಗ್ತದೆ. ಈ ಶನಿದೇವರ ಬೀಜ ಮಂತ್ರ, ಇಂದ್ರನ ಬೀಜ ಮಂತ್ರ ಏನ್ರಿ ಈ ಇವು ನನಗೆ ಅರ್ಥವೇ ಆಗುವುದಿಲ್ಲ ರೀ. ಈ ಐವತ್ತು ವರ್ಷದಲ್ಲಿ ಶನಿ ಮಹಾತ್ಮನಿಗೆ ಇರೋ ದೇವಸ್ಥಾನ ಕಟ್ಟಿದಷ್ಟು ಜಗತ್ತು ಯಾವುದಕ್ಕೂ ಕಟ್ಟಿಲ್ಲ. ಗಲ್ಲಿ ಗಲ್ಲಿಲಿ ಕಟ್ಬಿಟ್ಟಿದ್ದೀರಿ. ಎಲ್ಲಿತ್ತು ರೀ ಒಂದು ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಶನಿ ಮಹಾತ್ಮನ ದೇವಸ್ಥಾನ ಎಷ್ಟು ಎಲ್ಲಿತ್ತು ಇಷ್ಟೊಂದು? ಎಲ್ಲೋ ಒಂದೊಂದು ಇತ್ತು ಅಷ್ಟೇ ಮೂಲ ಸ್ಥಾನಗಳು ಅಂತ. ತಿರುನಲ್ಲಾರು, ಶನಿ ಶೃಂಗೇಶ್ವರ, ಈ ಥರ ಒಂದು ಈ ಒಂದು ಎರಡು ಮೂರು ಕಡೆ ದೇವಸ್ಥಾನಗಳಿತ್ತು ಬಿಟ್ಟು ಈ ಗಲ್ಲಿ ಗಲ್ಲಿಯಲ್ಲಿ ವ್ಯಾಪಾರ ಮಾಡ್ತೀವಿ ಶನಿ ಮಹಾತ್ಮನ ಇಟ್ಕೊಂಡು. ಆಧ್ಯಾತ್ಮ ಟೆರರಿಸಮ್ ಮಾಡಿಬಿಟ್ಟಿದ್ದೀರಿ. ಶನಿ ಗ್ರಹ ಪಾಪ ಅವನು ಏನು ಮಾಡ್ತಾನೆ ನಿಮ್ಮನ್ನ? ನಮ್ಮ ಕರ್ಮ ಅನುಭವಿಸ್ಲಿಕ್ಕೆ ಪಾಪ ಅವನು ಸೂಚಕ ಅಷ್ಟೇ. ಯಾವ ಗ್ರಹಗಳು ನಮಗೆ ಒಳ್ಳೆಯದನ್ನು ಮಾಡ್ಲಿಕ್ಕಾಗಲ್ಲ, ಯಾವ ಗ್ರಹಗಳು ನಮಗೆ ಕೆಟ್ಟದನ್ನು ಮಾಡ್ಲಿಕ್ಕಾಗಲ್ಲ. ನಮ್ಮ ಕರ್ಮಗಳೇ ನಮಗೆ ಕೆಟ್ಟದು ಒಳ್ಳೇದು ಮಾಡೋದು. ಆ ಆ ವಿವೇಕವೇ ಇಲ್ಲ ಮನುಷ್ಯರಿಗೆ. ಅಲ್ಲ ಮಾಡ್ಬೇ ನೀವು ಹನುಮಂತನ ಜಪ ಮಾಡಿ, ನರಸಿಂಹನ ಜಪ ಮಾಡಿ, ಶನಿಯ ಪ್ರ ಪ್ರಭಾವ ಕಡಿಮೆ ಆಗುತ್ತೆ. ಅವನು ಆ ಶನೈಶ್ಚರ ಆ್ಯಕ್ಚುಲಿ ಅವನು ಶನೀಶ್ವರ ಮಾಡಿಬಿಟ್ರಿ ಅವನನ್ನ. ಅವನ ಹೆಸರು ಏನು ಗೊತ್ತಾ? ಶನೈಶ್ಚರ ಅಂದರೆ ಶನೈಹಿ ಅಂದ್ರೆ ನಿಧಾನ, ಚರ ಅಂದರೆ ಮೂವ್ ಆಗೋವನು ಅಂತ. ನವಗ್ರಹಗಳಲ್ಲಿ ಅತಿ ನಿಧಾನವಾಗಿ ಚಲನೆ ಅವನು ಮಾಡ್ತಾನೆ, ಆದ್ದರಿಂದ ಅವನು ಶನೈಶ್ಚರ. ನಿಮ್ಮ ಭಯಕ್ಕೆ ಅವನು ಶನೀಶ್ವರ ಮಾಡಿಬಿಟ್ರಿ. ತುಂಬ ಜನ ಮೋಕ್ಷ ಸ್ನಾನ ಯಾವಾಗ ಅಂತೆಲ್ಲ ಕೇಳ್ತಾ ಇದ್ದೀರಾ. ಈ ಪೇಜಿಗೆ ವಿಸಿಟ್ ಮಾಡಿ, ಚಂದ್ರಗ್ರಹಣ ಅಂತ ಪ್ಲೇಲಿಸ್ಟ್ ಇದೆ, ನಿಮಗೆ ಎಷ್ಟು ಬೇಕೋ ಅಷ್ಟು ವಿಡಿಯೋಗಳು ಅದರಲ್ಲಿ ಅಪ್ಲೋಡ್ ಆಗಿದೆ ಆಲ್ರೆಡಿ. ಹ್ಞೂ ಆ ಕ್ಷಿಪ್ರಪ್ರಸಾದಾಯ ನಮಃ ಮಾಡ್ಬೋದು. ಕ್ಷಿಪ್ರಪ್ರಸಾದಾಯ ನಮಃ ಬೀಜ ಮಂತ್ರಗಳು ಇಲ್ಲದೆ ಮಾಡ್ಬೋದು. ಬೀಜ ಮಂತ್ರಗಳನ್ನು ಗೊತ್ತಿಲ್ಲದೆ ಮಾಡಬಾರದು. ಅರ್ಥ ಆಗ್ತಾ ಇದೆಯಾ ನಿಮಗೆ? ಗ್ರಹಣ ಸ್ನಾನ ಹೆಂಗೆ ಗೊತ್ತು? ಆಲ್ರೆಡಿ ವಿಡಿಯೋ ಹಂಚ್ಕೊಂಡಿದ್ದೀನಿ, ಆದರೂ ನಿಮ್ಗೆ ಹೇಳ್ತೀನಿ ಕೇಳಿ. ಏನು ತಿನ್ಬೇಡಿ ಈಗ, ಇನ್ನು ಮುಂದೆ ನೀರು ಕುಡಿಬೇಡಿ. ಗ್ರಹಣ ಸಮಯ ಎಲ್ಲ ಹಾಕಿದ್ದೀನಿ ರೀ. ಹಾಂ, ವಿಡಿಯೋ ಇದಾದ್ಮೇಲೆ ಹೋಗಿ ಸೂರ್ಯಗ್ರಹಣ ಸಾರಿ ಚಂದ್ರಗ್ರಹಣದ ಸಮಯದಲ್ಲಿ ಮೇಲೆ ಹೋಗಿ ಗ್ರಹಣ ನೋಡ್ಕೊಂಬಂದು ಸ್ನಾನ ಮಾಡಿ, ಆಮೇಲೆ ಜಪಕ್ಕೆ ಕೂತ್ಕೊಂಡು, ಆಮೇಲೆ ಕೊನೆಗೆ ಮತ್ತೆ ಗ್ರಹಣ ಆದಮೇಲೆ ಮೇಲೆ ನೋಡಿ ಮತ್ತೆ ಸ್ನಾನ ಮಾಡಿ ಮಲಗಬೇಕು. ಮತ್ತೆ ಬೆಳಗ್ಗೆ ಎದ್ದು ಎಲ್ಲ ಇದನ್ನು ಶುದ್ಧೀಕರಣ ಮಾಡಬೇಕು. ಈಗಾಗಲೇ ನಾನು ನಿಮಗೆ ವಿಷಯಗಳನ್ನ ಹಂಚಿಕೊಂಡಿದ್ದರಿಂದ ಈ ಲೈವ್ನ ತುಂಬ ನಾನು ದೊಡ್ಡದು ಮಾಡಲಿಕ್ಕೆ ಇಷ್ಟಪಡಲ್ಲ. ಗ್ರಹಣಕ್ಕೆ ಏನು ಮಾಡಬೇಕು, ಯಾವ ಮಂತ್ರ ಮಾಡಬೇಕು, ಏನು ಸಮಸ್ಯೆ ಆಗ್ತದೆ, ರಾಶಿ ಭವಿಷ್ಯ ಅಂದರೆ ಏನು, ಇವೆಲ್ಲದರ ಬಗ್ಗೆ ನಾನು ಈಗಾಗಲೇ ತುಂಬ ವಿಡಿಯೋಗಳನ್ನ ಹಂಚ್ಕೊಂಡಿದ್ದೀನಿ. ಹೋಗಿ ಚಂದ್ರಗ್ರಹಣ ಅಂತ ಪ್ಲೇಲಿಸ್ಟ್ ಇದೆ, ಒನ್ ಬೈ ಒನ್ ನೋಡ್ತಾ ಇರಿ.
ಮಾಡ್ಬೋದು. ನೋಡಿ, ಯಾರೋ ಒಬ್ರು ನಿಜ ಗುಣ ಅಂತ ಶ್ರೀಂ ಮಂತ್ರ ಮಾಡ್ಬೋದಾ ಅಂತ ಉಪದೇಶ ಇದ್ರೆ ಮಾಡಿ. ನಾನು ಅಷ್ಟೇ ಹೇಳೋದು, ಉಪದೇಶ ಇದ್ರೆ ಮಾಡಿ. ಹ್ಮ್ ನಾನು ಭವಿಷ್ಯ ಹೇಳಲ್ಲ, ದಯವಿಟ್ಟು ರಾಶಿ ಭವಿಷ್ಯ ಕೇಳೋರು ಲೈವಿಂದ ಈಗಲೇ ಬಿಟ್ಬಿಡಿ, ನಿಮ್ಗೆ ನಿರಾಶೆ ಆಗತ್ತೆ. ನಿಮ್ಮ ಭವಿಷ್ಯ ಹೇಗಿದೆ ನಿಮಗೆ ಗೊತ್ತಿಲ್ಲ, ಇನ್ನೊಬ್ರಿಗೆ ಹೆಂಗೆ ಗೊತ್ತಿರ್ತದೆ? ನಿಜ ಹೇಳಿ. ಹಾಂ, ನನ್ನ ಬಗ್ಗೆ ನನಗಿಂತ ಜಾಸ್ತಿ ಇನ್ನೊಬ್ಬನಿಗೆ ಗೊತ್ತಿರತ್ತಾ? ಮಾಡ್ಬೋದು, ಹನುಮಾನ್ ಚಾಲೀಸ ಮಾಡ್ಬೋದು, ಕೃಷ್ಣಾಯ ವಾಸುದೇವಾಯ ಮಾಡ್ಬೋದು. ಆದರೆ ಒಂದು ತಪ್ಪು ಎಲ್ಲರೂ ಮಾಡ್ತೀರಿ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಅಂತ ಪ್ರಣತಃ ಅಂತ ಯಾರು ಶುರು ಮಾಡಿದ್ರು ನಂಗೆ ಗೊತ್ತಿಲ್ಲ. ಆ ಪ್ರಯೋಗ ಈ ಥರ ಇದೆ, ಪ್ರಣತ ಕ್ಲೇಶನ, ಪ್ರಣತಃ ಅಂತ ವಿಸರ್ಗ ಆಗ್ಲಿಕ್ಕಿಲ್ಲ, ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ನಾನು ಸದ್ಯದಲ್ಲೇ ಸ್ಟುಡಿಯೋ ರೆಕಾರ್ಡಿಂಗ್ ಮಾಡಿ ಹೈ ಕ್ವಾಲಿಟಿ ಕ್ಲೇಶನಾಶಕ ಮಂತ್ರನ ನಿಮ್ಗೆ ಹಂಚ್ಕೊಳ್ತೀನಿ. ಜಯರಾಮ್ ಶೆಟ್ಟರು ದೀಪ ಇಡ್ಬೋದು, ದೀಪ ಹಚ್ಬೋದು, ದೀಪ ಇಡ್ಬೋದು, ಭಗವಂತನಿಗೆ ಅಭಿಷೇಕ ಮಾಡ್ಬೋದು, ಹೋಮ ಹವನಾದಿಗಳೆಲ್ಲ ಮಾಡ್ತಾರೆ. ನಾ ನೀವೇನೇ ಪ್ರಶ್ನೆ ಕೇಳಿದ್ರು ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ನಿಮಗೆ ಉಪದೇಶ ಇದ್ದರೆ ಆ ಮಂತ್ರವನ್ನು ಮಾಡಿ, ಉಪದೇಶ ಇಲ್ಲ ಅಂದರೆ ನಾಮಸ್ಮರಣೆ ಮಾಡಿ. ನಾಮಸ್ಮರಣೆಗೆ ಮೂರು ಮಂತ್ರಗಳನ್ನು ನಾನು ನಿಮಗೆ ರೆಕಾರ್ಡ್ ಮಾಡಿ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ಅದರಲ್ಲಿ ಯಾವುದಾದರೂ ಒಂದನ್ನು ನಿಮಗೆ ಯಾವುದು ಹಿತ ಅಂತ ಅನಿಸುತ್ತೆ ಅದನ್ನು ನೀವು ಸ್ವೀಕಾರ ಮಾಡಿ. ಏನ್ರಿ ಮುಗುಳು ನ ನಗೆ ಕಾವೇರಿ ಅಂತ ಆಚೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಏನು ಹೇಳಿ ಗೊತ್ತಿದ್ದ ಉತ್ತರ ಕೊಡೋಣ. ಕಾಮೆಂಟ್ಗಳ ಮೇಲೆ ಮೇಲೆ ಹೋಗ್ತಾ ಇದೆ, ನನಗೆ ಖಂಡಿತ ಕಾಲ ಉತ್ತರ ಕೊಡ್ತೀನಿ ನಾನು. ಪೀರಿಯಡ್ಸ್ ಹೆಣ್ಣು ಮಕ್ಕಳು ಏನೂ ಭಯ ಪಡಬೇಕಾಗಿಲ್ಲ. ನಾನು ಈಗಾಗಲೇ ಗ್ರಹಣದ ಬಗ್ಗೆ ಮಾತಾಡಿದ್ದೀನಿ. ನಿಮಗೆ ಪೀರಿಯಡ್ಸ್ ಆಗಿದ್ರು, ಸೂತಕ ಇದ್ದರು, ಮನೆಯಲ್ಲಿ ಯಾರೇ ತೀರಿ ಹೋಗಿದ್ರೂ ಕೂಡ ಈ ಗ್ರಹಣದ ಕಾಲದಲ್ಲಿ ನಿಮಗೆ ಯಾವುದೇ ಮೈಲಿಗೆ ಇರೋದಿಲ್ಲ. ನೀವು ಪೀರಿಯಡ್ಸ್ ಆಗಿದ್ರೂ, ಆಶೌಚ ಇದ್ರೂ, ಏನೇ ಮೈಲಿಗೆ ಇದ್ದರೂ ಕೂಡ ಸ್ನಾನ ಮಾಡಿದ ಮೇಲೆ ನೀವು ಶುದ್ಧರಾಗಿ ಬಿಡ್ತೀರಿ ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ. ಆಮೇಲೆ ಪುನಃ ನಾಮಸ್ಮರಣೆ ಎಲ್ಲ ಮಾಡಿದ ಮೇಲೆ ಮತ್ತೆ ಸ್ನಾನ ಮಾಡಿ ಮಲ್ಕೊಳ್ಳಿ. ನೋಡಿ, ಗ್ರಹಣ ದಾನದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಿ. ಗ್ರಾ ದಾನ ಅನ್ನೋದು ಗ್ರಹಣದ ಸಮಯದಲ್ಲೇ ಮಾಡೋದು ಉತ್ತಮ. ಆದರೆ ಆ ಟೈಮಲ್ಲಿ ಗ್ರಹಣದಲ್ಲಿ ಮಧ್ಯರಾತ್ರಿ ಯಾರು ನೋಡ್ಕೊಂಡು ಹೋಗ್ತೀರಿ ನೀವು?
ಆಗದೆ ಇರೋ ಕೆಲಸ. ಆದ್ದರಿಂದ ಏನು ಮಾಡ್ಬೋದು, ಆ ಟೈಮಲ್ಲಿ ಇಷ್ಟು ದುಡ್ಡನ್ನು, ಈ ಧಾನ್ಯವನ್ನು ಇವರಿಗೆ ಈ ಇವರಿಗೆ ದಾನ ಮಾಡ್ತೀನಿ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಎತ್ತಿಟ್ಬಿಟ್ಟು ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿ ಅದನ್ನು ತಗೊಂಡೋಗಿ ದಾನವನ್ನು ಕೊಡಿ ಒಂದು. ಇಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತೀರಿ ಅಂತಾದರೆ, ಉದಾಹರಣೆಗೆ ಜೀವನ ಯೋಗದಲ್ಲಿ ಯಾವುದೋ ಒಂದು ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ಈ ಥರ ನಿಮ್ಮ ಗುರುಗಳು ಯಾವುದೋ ಒಂದು ಪ್ರಾಜೆಕ್ಟ್ನ ಮಾಡ್ತಾ ಇದ್ದಾರೆ, ಯಾರೋ ಒಬ್ಬರು ಸಾತ್ವಿಕರನ್ನು ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅಂತಹ ಜ್ಞಾನಿಗಳಿಗೆ, ಸಾಧಕರಿಗೆ, ಅಥವಾ ಗೋ ಗೋ ಸೇವೆ ಮಾಡ್ತಾ ಇದ್ದವರಿಗೆ, ಅಥವಾ ನಿಮ್ಮ ಅಮ್ಮನಿಗೆ ಉಡುಗೊರೆ ಕೊಡೋದು, ಈ ದುಡ್ಡನ್ನು ಆ ಟೈಮಲ್ಲಿ ಗೂಗಲ್ ಪೇ ಇದೆ, ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆ, ಆ ಟೈಮಲ್ಲಿ ಮಾಡಿ. ಆಯಿತಾ? ಹ್ಞೂ ನೀವು ಏನು ಮಾಡ್ತೇ ಅಲ್ವೋ, ಕಂಡ ಕಂಡ ರಾಶಿ ಭವಿಷ್ಯವನ್ನು ಮೊದಲು ನೀಡೋದು ನೋಡೋದನ್ನ ನಿಲ್ಲಿಸಿ. ನೆಮ್ಮದಿ ಹಾಳು ಮಾಡ್ಕೊಳ್ತೀರಿ, ಇನ್ನೊಬ್ಬರು ನೆಮ್ಮದಿ ಹಾಳು ಮಾಡ್ತೀರಿ. ಅರ್ಥ ಆಗ್ತಾ ಇದೆ ನಿಮ್ಗೆ ಹೇಳೋದು ನಾನು? ಹಾಂ, ನೆಮ್ಮದಿಯಾಗಿ ಬದುಕಿ, ಆರೋಗ್ಯವಾಗಿ ಬದುಕಿ, ಆನಂದವಾಗಿ ಬದುಕಿ. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿ ಇರ್ತದ್ರಿ. ಯಾವತ್ತೂ ಒಳ್ಳೆಯವ್ರಿಗೆ ಕೆಟ್ಟದಾಗಲ್ಲ, ಕೆಟ್ಟವ್ರಿಗೆ ಒಳ್ಳೇದಾಗಲ್ಲ. ಅದಾದ್ರೂ ತಾತ್ಕಾಲಿಕ ಅಷ್ಟೆ, ಏನೇ ಆಗಲ್ಲ ರೀ, ನಾನು ಹೇಳ್ತೀನಿ ಕೇಳಿ. ಬಟ್ ಆದರೆ ಹುಷಾರಾಗಿರಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಮನೋನಿಯಂತ್ರಣ ಇರಲಿ, ಬಾಯಿಗೆ ಬಂದಂಗೆ ಮಾತಾಡಬೇಡಿ, ಯಾರ ಬಗ್ಗೆ ಸಿಟ್ಟು ಮಾಡ್ಕೋಬೇಡಿ, ಇವೆಲ್ಲ ಮಾಡಬೇಡಿ. ಇನ್ನು ಹದಿನೈದು ದಿವಸ ಮನಸ್ಸನ್ನು ಸ್ಥೀಮಿತವಾಗಿ ಇಟ್ಕೊಳ್ಳಿ. ನಾವು ಒಂದು ಕೆಲಸ ಮಾಡ್ತೀನಿ, ನನಗೆ ಶೆಡ್ಯೂಲೇ ಇಲ್ಲ, ಆದರೂ ನಾನು ಒಂದು ಸಹಜ ಧಾರಣ ಅಂತ ಸರಳವಾಗಿ ಪ್ರತಿಯೊಬ್ಬರು ಮಾಡುವ ಒಂದು ಮೆಡಿಟೇಷನ್ ಪ್ರೋಗ್ರಾಮನ್ನು ಆನ್ಲೈನಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಆಯಿತಾ? ನಿಮಗೆ ಫಸ್ಟ್ ಅನೌನ್ಸ್ ಮಾಡಿದ್ದು ಈ ಲೈವಲ್ಲಿ. ಅದನ್ನು ಈ ಪಿತೃಪಕ್ಷದಲ್ಲೇ ಒಂದು ಬ್ಯಾಚ್ನ ಮಾಡ್ತೀನಿ, ಅದಕ್ಕೆ ಜಾಯ್ನ್ ಆಗಿ. ಅದಕ್ಕೇನು ಇಷ್ಟೇ ಫೀಸ್ ಅಂತಿಲ್ಲ, ಯಥಾಶಕ್ತಿ ಗುರುದಕ್ಷಿಣೆ ಕೊಟ್ಟು ಜಾಯ್ನ್ ಆಗೋ ಥರ ಒಂದು ಕೋರ್ಸನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ. ಆ ಲೈವಲ್ಲಿ ಅನೌನ್ಸ್ ಮಾಡಿದ್ದೀನಿ, ಸಹಜ ಧಾರಣ ಅಂತ ಎರಡು ದಿವಸದ ಆನ್ಲೈನ್ ಮೆಡಿಟೇಷನ್ ಕೋರ್ಸ್, ಯಾರು ಬೇಕಾದರೂ ಮಾಡ್ಬೋದು. ಡನ್ ಆಯಿತು. ಸೊ ಮನಸ್ಸನ್ನು ನಿಯಂತ್ರಣವಾಗಿ ಇಟ್ಕೊಳ್ಳಿ. ಏನಾದರೂ ಇನ್ನೂ ಡೌಟ್ಗಳಿತ್ತು ಅಂದರೆ ಈ ಪೇಜನ್ನು ಫಾಲೋ ಮಾಡಿ. ಆಮೇಲೆ ಚಂದ್ರ ಗ್ರಹಣ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗಿ ನಿಮ್ಮ ಪ್ರತಿಯೊಬ್ಬರ ಜಿಜ್ಞಾಸೆಗೆ ಉತ್ತರವೂ ಸಿಗತ್ತೆ, ನೊಂದ ಮನಸ್ಸಿಗೆ ಸಾಂತ್ವನವೂ ಸಿಗತ್ತೆ. ಹ್ಞೂ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಹಾಂ, ಒಳ್ಳೇದಾಗಲಿ.
ಹರಿನಾಮ ಸಂಕೀರ್ತನೆ ಮಾಡಿ, ತುಂಬ ಒಳ್ಳೆಯದು ಇವತ್ತು ರಾತ್ರಿ. ಸೊ ನಿಮ್ಮ ಬದುಕಲ್ಲಿರುವ ಎಲ್ಲ ಕಷ್ಟ ದೂರ ಆಗಲಿ, ನಿಮ್ಮ ಅನಾರೋಗ್ಯ ದೂರ ಆಗಲಿ, ನೆಮ್ಮದಿಯಿಂದ ಸಾರ್ಥಕವಾಗಿ ಬದುಕಿ. ಸೊ ನಮ್ಮ ನನ್ನ ಜೀವನಯೋಗದ ಕುಟುಂಬ, ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ನಿಮ್ಮ ನಿಮ್ಮ ಗ್ರೂಪಲ್ಲಿ ಒಂದು ಮೆಸೇಜ್ ಬರುತ್ತೆ, ಅದನ್ನು ನೋಡಿ, ಆಯಿತಾ? ನಾನು ನನ್ನ ವಿದ್ಯಾರ್ಥಿಗಳು ನಾನು ಕೊಟ್ಟ ಮಂತ್ರವನ್ನು ಮಾಡಿ, ನಿಮಗೇನು ಆಗೋದಿಲ್ಲ. ಸೊ ನಿಮ್ಗೆ ಒಳ್ಳೇದಾಗಲಿ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಗೊಂದಲ ಮಾಡಬೇಡಿ, ಲೈಫ್ನ ಆರಾಮ್ಸೆ ಬದುಕಿ, ಭಯ ಪಡಬೇಡಿ. ಹ್ಞೂ ಯಾಕೆಂದರೆ ನಿಮಗೆ ಈ ಗ್ರಹಣದಿಂದ ತೊಂದರೆ ಆಗಲ್ಲ, ನಿಮ್ಮ ಭಯದಿಂದ ನಿಶ್ಚಿತವಾಗಿಯೂ ತೊಂದರೆ ಆಗುತ್ತೆ. ಹಾಗೆ ಕಂಡ ಕಂಡಾಗೆ ಆ ಹಾರರ್ ಮ್ಯೂಸಿಕ್ ಹಾಕ್ಬಿಟ್ಟು ಏನೇನೋ ವಿಷಯಗಳನ್ನ ಹಂಚಬೇಡ್ರಿ. ಕಂಡು ಕಂಡಾಗೆ ಮಾ ಏ ಅದೆಲ್ಲ ವಿಕೃತ ಅಲ್ವೇನ್ರಿ? ನಾವು ಭಯ ಪಡಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ಭಯ ಪಡಿಸೋ ಥರ ವ್ಯವಹಾರಗಳನ್ನ ಮಾಡಬಾರ್ದು. ಕಟ್ಟಿಗೆ ಮನೆ ಮೇಲೆ ಕೂತು ಜಪ ಮಾಡ್ಬೋದಾ ಅಂತ ಕೇಳ್ತೀರಿ. ಜಪ ಮಾಡಬೇಕು ಅಂದರೆ ಹಲಸಿನ ಕಟ್ಟಿಗೆ ಮನೆ ನೀವು ಉಪಯೋಗಿಸ್ಬೋದು. ಆದರೂ ಅದರ ಮೇಲೆ ಬೆಳ್ಳಿ ಅಥವಾ ಚಿನ್ನದ್ದೆಲ್ಲ ಹಾಕ್ತಾರೆ, ಹೊದಿಕೆ ಹಾಕ್ತಾರೆ, ಅದೆಲ್ಲ ಬೇಡ. ನೀವು ದರ್ಬೆ ಚಾಪೆ ಒಂದು ಐವತ್ತು ನೂರು ರೂಪಾಯಿ ಒಳಗಡೆ ಸಿಗುತ್ತೆ ರೀ, ತಂದು ಇಟ್ಕೊಳ್ಳಿ. ದರ್ಬೆ ಚಾಪೆಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಆಸನಕ್ಕೆ ಅನುಷ್ಠಾನ ಮಾಡಲಿಕ್ಕೆ. ದರ್ಬೆ ಚಾಪೆನ ಇಟ್ಕೊಳ್ಳಿ, ಆಯಿತಾ? ಹ್ಞೂ ಎಲ್ರಿಗೂ ಒಳ್ಳೆಯದಾಗಲಿ. ಪುನಃ ನಾನು ನಿಮಗೆ ಸದ್ಯದಲ್ಲೇ ಸಿಗ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಚಂದ್ರಗ್ರಹಣ ಪ್ಲೇಲಿಸ್ಟಲ್ಲಿ ಸಿಗತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಸಮಯ ವ್ಯರ್ಥ ಮಾಡಬೇಡಿ, ಉಪಯೋಗಿಸಿಕೊಳ್ಳಿ. ನಂದು ಆರು ಗಂಟೆ ಆಯಿತು, ನನ್ನ ಅನುಷ್ಠಾನಕ್ಕೆ ನಾನೀಗ ಹೋಗಬೇಕು. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ.